ಕರ್ನಾಟಕ ಅರಣ್ಯ ಇಲಾಖೆ ಹಳಿಯಾಳ ಅರಣ್ಯ ವಿಭಾಗ ಮತ್ತು ದಾಂಡೇಲಿ ಸಹಾಯಕ ಅರಣ್ಯ ಉಪವಲಯ ವಿಭಾಗ ವತಿಯಿಂದ ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಹಾರ್ನ್ಬಿಲ್ ಹಬ್ಬದ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ದಾಂಡೇಲಿ ಎಸಿಎಫ್ ಸಂತೋಷ್ ಚೌಹಾಣ್ ವಹಿಸಿ ಫೆಬ್ರವರಿ 17, 18ರಂದು ಹಾರ್ನ್ಬಿಲ್ ಹಬ್ಬವನ್ನು ಆಯೋಜಿಸಲಾಗಿದೆ. ದಾಂಡೇಲಿ ಹಾರ್ನ್ಬಿಲ್ ಭವನದಲ್ಲಿ ನಡೆಯುವ ಈ ಹಬ್ಬದಲ್ಲಿ ರಾಜ್ಯ ವಿವಿಧ ಭಾಗದಿಂದ ಭಾಗವಹಿಸುವ ಹಕ್ಕಿ ಪ್ರಿಯರಿಗೆ ಆನ್ಲೈನ್ ನೋಂದಣಿಗೆ ಅವಕಾಶವಿದೆ. ಸ್ಥಳೀಯರಿಗೆ ನೇರ ನೋಂದಣಿಗೆ ಅವಕಾಶ ಕಲ್ಪಿಸಲು ಯೋಜನೆಯೂ ಇದೆ. ನೋಂದಣಿಯನ್ನು ಸೀಮಿತ ಸದಸ್ಯರಿಗೆ ಅವಕಾಶ ನೀಡಲಾಗುವುದು. ಹಾರ್ನ್ಬಿಲ್ ಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಹಾರ್ನ್ಬಿಲ್ ಹಕ್ಕಿಯ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಪ್ರಬಂಧ, ಚಿತ್ರಕಲೆ, ಭಿತ್ತಿ ಚಿತ್ರಗಳ ರಚನೆಯ ಸ್ಪರ್ಧೆಗಳು ಮುಂಚಿತವಾಗಿ ನಡೆಯಲಿದ್ದು, ಕಾರ್ಯಕ್ರಮದ ದಿನ ಬಹುಮಾನ ವಿತರಿಸಲಾಗುವುದು ಎಂದು ತಿಳಿಸಿದರು.
ಒಳ್ಳೆಯ ಪ್ರೋಗ್ರಾಮ್ ಇದೆ. ತಮಗೆಲ್ಲರಿಗೂ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಚಿಣ್ಣರ ವನದರ್ಶನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಚಿಣ್ಣರ ವನದರ್ಶನ ಕಾರ್ಯಕ್ರಮದಲ್ಲಿ ಯಾವುದೇ ಪ್ರೈವೇಟ್ ಸ್ಕೂಲ್ ತಗೊಳ್ಳಲ್ಲ ನಾವು. ಪ್ರೈವೇಟ್ ಸ್ಕೂಲ್ಗಳು ತಗೊಳ್ಳಲ್ಲ, ಏಡೆಡ್ ಸ್ಕೂಲ್ಗಳು ತಗೊಳ್ಳಲ್ಲ, ಓನ್ಲಿ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಬ್ಬನ ತಲೆಗೆ 1,000 ರೂಪಾಯಿ ಖರ್ಚು ಮಾಡುವಂಗೆ ಒಂದು ಸ್ಕೂಲಿಗೆ 50,000 ಕೊಡ್ತೀವಿ. 50,000 ಖರ್ಚು ಮಾಡಿ ಆ ಮಕ್ಕಳಿಗೆ ನಾವು ಅರಣ್ಯದ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಾವು ಪ್ರತಿ ವರ್ಷ ನಮ್ಮ ಇಲಾಖೆಯಿಂದ ಮಾಡ್ತಾ ಇದ್ದೇವೆ. ಆದರೆ ಆ ಪ್ರೋಗ್ರಾಮ್ಸು ಫಂಡ್ಸ್ಗಳ ಮೇಲೆ ಅವೈಲೇಬಲ್ ಆಗ್ತದೆ. ಮಿನಿಮಮ್ ಒಂದು ರೇಂಜಿಗೆ ಒಂದು 4-5 ಬಂದೇ ಬರ್ತವೆ, ಒಂದೊಂದು ಸಲ ಕಡಿಮೆ ಬರ್ತವೆ. ಈಗ ಮೊದಲು ಒಂದೊಂದು ರೇಂಜಲ್ಲಿ 10-15 ಎಲ್ಲ ಪ್ರೋಗ್ರಾಮ್ಗಳು ಕೊಟ್ಟಿದ್ದರು. ಆಲ್ಮೋಸ್ಟ್ ನಮ್ಮ ಏನಪ್ಪ ಅಂತಂದರೆ ಎಂಥ
ಕರ್ನಾಟಕ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರಿ ಹಾರ್ನ್ಬಿಲ್ ಹಕ್ಕಿ ಹಬ್ಬ ಎನ್ನುವ ಬದಲು ಹಾರ್ನ್ಬಿಲ್ ಹಬ್ಬ ಎಂದು ಹೆಸರು ಇಡಲು ಸೂಚಿಸಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡಿ ಆಹಾರ ಮೇಳ ಹಾಗೂ ಹಾರ್ನ್ಬಿಲ್ ಹಬ್ಬವನ್ನು ಇಲಾಖೆ ಮಟ್ಟದಲ್ಲಿ ಆಚರಣೆ ಮಾಡಿದ ದಾಂಡೇಲಿ ಹಬ್ಬವನ್ನಾಗಿ ಮಾಡುವಂತೆ ಮತ್ತು ಪರಿಸರ ಪ್ರೇಮಿಗಳನ್ನು ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವ ಪರಿಸರ ತಜ್ಞರಿಂದ ಉಪನ್ಯಾಸ ಆಯೋಜಿಸುವಂತೆ ಸಲಹೆ ನೀಡಿದರು. ಪ್ರವಾಸೋದ್ಯಮಿ ಸುದರ್ಶನ್ ಹೆಗಡೆ ಹಕ್ಕಿಗಳನ್ನು ಗುರುತಿಸುವ ಕುರಿತು ಶಾಲಾ ಮಕ್ಕಳಿಗೆ ಕಾರ್ಯಾಗಾರ ತರಬೇತಿ ಮಾಡಬೇಕು. ಪ್ರತಿ ಶಾಲೆಗಳು ಬೈನಾಕ್ಯುಲರ್ ನೀಡಬೇಕು. ಸ್ಥಳೀಯ ಪರಿಸರ ಪ್ರೇಮಿಗಳನ್ನು ಬೆಳೆಸಿಕೊಳ್ಳಬೇಕು. ನಗರಸಭೆ ಸದಸ್ಯ ಮೋಹನ್ ಹಲವಾಯಿ ಹಾಗೂ ಕೀರ್ತಿ ಗಾಂವ್ಕರ್ ಕಾರ್ಯಕ್ರಮದಲ್ಲಿ ನಗರದ ಪ್ರಮುಖರನ್ನು ಹಾಗೂ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಮತ್ತು ಪ್ರವಾಸೋದ್ಯಮದ ಹೆಸರಿನಲ್ಲಿ ಈ ಹಬ್ಬವನ್ನು ಪ್ರಸ್ತುತಪಡಿಸಬೇಕು. ಹಕ್ಕಿಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಪ್ರತಿ ಶಾಲೆ, ಕಾಲೇಜು ವರ್ಷ ಪೂರ್ತಿ ನಡೆಯಬೇಕು. ಚಿನ್ನಡರಿಗೆ ಅರಣ್ಯ ದರ್ಶನ ಕಾರ್ಯಕ್ರಮವನ್ನು ಖಾಸಗಿ ಶಾಲೆಗಳಿಗೆ ವಿಸ್ತರಿಸುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಆರ್ಎಫ್ಒಗಳಾದ Apparao Kalashetti, Sangameshwara Patil, Dandeli CPI Bhimanna Suri, PSI Yallappa S, ಪರಿಸರ ಪ್ರೇಮಿ ಉಮೇಶ್ ಜಿಇ, ಗಜಾನನ್ ಹಜಗಾಂವ್ಕರ್, ವಿವಿಧ ಸಂಘಟನೆಗಳು ಪ್ರಮುಖರು ಇದ್ದರು. Canara plus news, Dandeli.